ಇವಾಗ ಸಣ್ಣ ಪುಟ್ಟ ವಿಷಯಗಳಲ್ಲಿ ಹೆಣ್ಣು ಮಕ್ಕಳು ಹೋಗಿ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಜಾಸ್ತಿಯಾಗಿ ಹೆರಿಗೆ ಆದ ನಂತರ. ಯಾಕೆ ಎರಡು ಮಕ್ಕಳ ತಾಯಿಯರೇ ಸಣ್ಣ ಪುಟ್ಟ ವಿಷಯದಲ್ಲಿ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮಗೇನೆ ಗೊತ್ತು, ಹೆರಿಗೆ ಆದ ನಂತರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ, ಬಾಡಿ ಸ್ಮೂತ್ ಇರುತ್ತೆ, ರಾತ್ರಿ ಇಡೀ ನಿದ್ರೆ ಇರೋದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ಬಿಟ್ಟು ಹಸ್ಬೆಂಡ್ ಫ್ಯಾಮಿಲಿಗೆಲ್ಲ ಊಟ ಮಾಡಿ ಬಡಿಸ್ಬೇಕು. ಇನ್ನು ಮಧ್ಯಾಹ್ನ ಸ್ವಲ್ಪ ಮಲಗೋಣ ಅನ್ನೋವಾಗ ಮಗು ಕೂಡ ಮಲಗೋದಿಲ್ಲ, ಹಠ ಮಾಡುತ್ತೆ, ಅವಾಗ ಅವಾಗ ಕೂಗ್ತಾನೆ ಇರುತ್ತೆ. ಒಂದು ಸೈಡಲ್ಲಿ ಗಂಡನು ರೂಡಾಗಿ ಮಾತಾಡ್ತಾನೆ, ಇನ್ನೊಂದು ಸೈಡಲ್ಲಿ ಅತ್ತೆನೂ ಸ್ವಲ್ಪ ಪಿರಿಪಿರಿ ಕೂಡ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಇವಳಿಗೆ ಲೈಫ್ ಅಂತೂ ತುಂಬಾನೇ ಸ್ಟ್ರೆಸ್ ಆಗುತ್ತೆ. ಏನೋ ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ಒಬ್ಬಂಟಿ ಅಂತ ಫೀಲ್ ಆಗುತ್ತೆ. ನನ್ನ ಮೈಂಡಲ್ಲೇ ತಾನು ಒಬ್ಳೆ, ನನ್ಗೆ ಯಾರು ಕೂಡ ಸಪೋರ್ಟ್ ಇಲ್ಲ ಅಂತ ಭಾವಿಸ್ತಾಳೆ. ಇವಾಗಿನ ಜನ್ರೇಷನ್ ಹಾಗೆ ಇದೆ. ಆದ್ರೆ ಮಕ್ಕಳನ್ನ ಯಾರು ಕೂಡ ಕಷ್ಟ ಕೊಟ್ಟು ಬೆಳೆಸಿಲ್ಲ, ತುಂಬಾ ಪ್ರೀತಿಯಿಂದ ಮನೆಯಲ್ಲಿ ಬೆಳೆದಿರ್ತಾರೆ. ಆ ನಂತರ ಗಂಡನ ಮನೆಗೆ ಬಂದಾಗ ಅವರಿಗೆ ಈ ಒಂದು ಲೈಫ್ ತುಂಬಾ ಕಷ್ಟ ಅನಿಸುತ್ತೆ. ಅವರು ಯಾವುದೇ ಕಾರಣಕ್ಕೂ ಒಂದು ಕಷ್ಟವನ್ನ ಎದುರಿಸೋಕೆ ರೆಡಿ ಇರೋದಿಲ್ಲ. ಎಲ್ಲಾ ಕಾರಣಕ್ಕೂ ಅವರು ಡಿಪ್ರೆಷನ್ಗೆ ಹೋಗಿರ್ತಾರೆ. ಅನಾವಶ್ಯಕ ಕಾರ್ಯಗಳನ್ನು ಒಬ್ಬಂಟಿಯಾಗಿರುವಾಗ ಆಲೋಚನೆ ಮಾಡಿ ಆಲೋಚನೆ ಮಾಡಿ ಅವರ ತಲೆಯಲ್ಲಿ ಅವರು ಹಾಕುವಂತ ಒಂದೊಂದು ನೆಗೆಟಿವಿಟಿ, ನೆಗೆಟಿವ್ ಮೈಂಡ್ ಇಂದ ಅವರಿಗೆ ಹೊರಗಡೆ ಬರೋಕೆ ತುಂಬಾ ಕಷ್ಟ ಆಗ್ತಾ ಇದೆ. ಇನ್ನು ಹೆಂಡತಿಯನ್ನ ಅರ್ಥ ಮಾಡುವಂತ ಒಬ್ಬ ಗಂಡ ಆಗಿದ್ರೆ ಅವನು ಅವಳನ್ನ ಹೊರಗಡೆ ಕರ್ಕೊಂಡು ಹೋಗಿ ಅವರಿಗೆ ವೀಕೆಂಡ್ ಏನಾದ್ರೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಒಂದು ಚರ್ಮೋರಿ ಆದ್ರೂ ಕೊಟ್ಟು ಅವಳ ಮನಸ್ಸಿಗೆ ಹ್ಯಾಪಿ ಮಾಡುವಂತ ಗಂಡನೂ ಇರ್ತಾನೆ. ಯಾರೇ ಏನೇ ಅನ್ಲಿ, ತನ್ನನ್ನು ಅರ್ಥ ಮಾಡೋ ಒಬ್ಬ ಗಂಡ ಇದ್ದಾನೆ ಅನ್ನೋವಾಗ ಆಕೆಗೆ ಬೇರೆ ಯಾವುದು ಕೂಡ ಬೇಡ, ಆಕೆಗೆ ಅವನೇ ಸರ್ವಸ್ವ ಆಗಿರ್ತಾನೆ. ಕೆಲವೊಂದು ಹೆಣ್ಣು ಮಕ್ಕಳಿಗೆ ಕಷ್ಟವನ್ನು ಎದುರಿಸೋಕೆ ಸಾಧ್ಯ ಇರೋದಿಲ್ಲ, ಅಂಥವರು ಮರಣ ಅನ್ನೋ ಒಂದು ದಾರಿಗೆ ಹೋಗ್ತಾರೆ. ಆತ್ಮಹತ್ಯೆ ಅನ್ನೋದು ಇನ್ಸ್ಪೈರ್ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ.
Oh, buddy.
ಒಂದು ನಿಮಿಷ ನಾವು ಶಬ್ದ ಇಲ್ಲದೆ ಮಲಗುವಾಗ ಆ ಮಕ್ಕಳ ನೋವು, ಯಾರ ಪ್ರೀತಿಯಲ್ಲೂ ಕೂಡ ಮೋಸ ಇರ್ಬೋದು, ಆದರೆ ಮಕ್ಕಳು ಕೊಡೋ ಪ್ರೀತಿಯಲ್ಲಿ ಮೋಸ ಯಾವತ್ತೂ ಇರಲ್ಲ. ಸಲ ಮನ ಬಿಚ್ಚಿ ನಿಮ್ಮ ಮಕ್ಕಳನ್ನ ಪ್ರೀತಿಸಿ, ನಿಮಗೆ ಅವರು, ಅವರಿಗೆ ನೀವು ಅಂತ ಜೀವಿಸಿ. ಲೈಫ್ ಅಂತೂ ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಆತ್ಮಹತ್ಯೆ ಅನ್ನೋದೊಂದು ಸೊಲ್ಯೂಷನ್ ಅಲ್ಲ. ನೀವೇನೋ ಸೂಸೈಡ್ ಮಾಡಿ ಹೋಗ್ಬೋದು, ಆದ್ರೆ ನಾಳೆ ಮಕ್ಕಳ ಅವಸ್ಥೆ. ಒಂದು ಸೈಡಲ್ಲಿ ಅಪ್ಪ ನೋಡ್ತಾನೋ ಇಲ್ವೋ ಅಂತ ಗೊತ್ತಿಲ್ಲ, ಆದ್ರೆ ಮಕ್ಕಳು ಅಂತೂ ಅನಾಥರಾಗ್ತಾರೆ. ತಾಯಿ ಇಲ್ಲದ ಮಕ್ಕಳು ಅನುಭವಿಸುವ ಒಂದೊಂದು ಕಷ್ಟಗಳು, ಅನಾಥಾಶ್ರಮಕ್ಕೆ ಹೋಗಿ ಸಣ್ಣ ಸಣ್ಣ ಮಕ್ಕಳ ಕಷ್ಟಗಳನ್ನು ಒಮ್ಮೆ ನೋಡಿಕೊಂಡು ಬನ್ನಿ. ಸಣ್ಣ ಪುಟ್ಟ ಮಕ್ಕಳು ತಂದೆ ತಾಯಿ ಇಲ್ಲದೆ ಕಷ್ಟಪಡುವಂತಹ ಕಷ್ಟಗಳು ಅವರ ಮುಂದೆ ನಾವು ಏನೂ ಅಲ್ಲ. ಕಷ್ಟಗಳನ್ನು ಎದುರಿಸಿ ಜೀವಿಸಿ, ಮುಖದಲ್ಲೂ ನಗು ತರಿಸಿ ಮಕ್ಕಳಿಗೋಸ್ಕರ, ನಿಮಗೋಸ್ಕರ ಅಲ್ಲದಿದ್ರೂ ಕೂಡ ಮಕ್ಕಳಿಗೋಸ್ಕರ ಜೀವಿಸಿ. ನಾಳೆ ಒಳ್ಳೆಯ ದಿನ ಬಂದೇ ಬರುತ್ತೆ. Thank you.